ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರೂ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಫಸ್ಟಿಗೆ ಇಲ್ಲಿ ಕೇಶವನ ಮಗಳನ್ನ ಮನೆಗೆ ಕರ್ಕೊಂಬಂದು ಬಿಟ್ಟಿರ್ತಾರಲ್ವ, ಅವಳು ಕೇಶವ ಅಂಕಲು ಮತ್ತು ಅವರ ಹೆಂಡತಿ ಸೂರ್ಯ ಮೀನನ್ಗೆ ತುಂಬಾ ಖುಷಿಪಟ್ಟು ಅಳ್ತಾ ಇರ್ತಾರೆ. ತುಂಬ thanks ಅಪ್ಪ ಸೂರ್ಯ, ನಿನಗೆ ತುಂಬ ಹೆಲ್ಪ್ ಆಯಿತು ನಿನ್ನಿಂದ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಆಯಿತು ಅಂಕಲ್, ಏನು ಬಿಡಿ, ನಮ್ಮನೆ ನಮ್ಮನೆ ನಮ್ಮ ನಮ್ಮ ವಿಷಯನೇ ಅಲ್ವಾ, ಅದಕ್ಕೇನಿಲ್ಲ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ಆಗ ಭವಾನಿ ಕೂಡ thanks ಅಣ್ಣ ಅಂತ ಹೇಳ್ತಾರೆ ಹೇಳ್ತಾಳೆ. ಆಯಿತು ಅಂದ, ಸಾರಿ ಅಪ್ಪ ಅಮ್ಮ, ನಾನು ಈ ರೀತಿ ಮಾಡಬಾರ್ದಿತ್ತು, ಕ್ಷಮಿಸ್ಬಿಡಿ ನನ್ನ ಅಂತ ಹೇಳ್ಬಿಟ್ಟು ಭವಾನಿ ಅವರಪ್ಪನ ಕಾಲಿಗೆ ಬೀಳ್ತಾಳೆ. ಅವರಪ್ಪ ಕೂಡ ಇರಲಿ ಬಿಡಮ್ಮ, ನಾವು ಕೂಡ ನಿನ್ನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ಹಾಗಾಗಿ ಈಗೆಲ್ಲ ನಡೆದೋಯ್ತು ಅಂತ ಹೇಳಿದಾಗ, ಆಯಿತು ಸರಿ ಬಿಡಿ ಅಂಕಲ್, ಈಗೆಲ್ಲ ಏನೋ ಆಗೋಯ್ತು, ಇನ್ಮೇಕಾದರೂ ಎರಡು ಕಡೆ ಗಂಡು ಒಪ್ಪಿದಾರಲ್ವ, ವಾಲ್ಗ ಓದಿಸೋ ಬಿಡೋಣ, ಲಡ್ಡುನ ತಿಂದೇ ಬಿಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಆಗ ಮೀನಾ ರೀ ಸುಮ್ಮನೆ ಇರ್ರಿ ಅಂತ ಹೇಳ್ತಾರೆ. ಆಗ ಮೀನಾ ಕೂಡ ಬಂದು, ಆಂಟಿ ನೋಡಮ್ಮ ಭವ ಸುಮ್ಮನೆ ಇರಿ ಆಂಟಿ ಅಂತ ಹೇಳ್ಬಿಟ್ಟು, ನೋಡಮ್ಮ ಭವಾನಿ, ಈಗ ನೀನು ಇವರು ದೊಡ್ಡವರು, ನಿನಗೆ ಇಷ್ಟು ವರ್ಷ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಸಾಕಿರ್ತಾರಲ್ವ, ನೀನು ಅವ್ರಿಗೆ ಹಾಗೆಲ್ಲ ಮಾಡಿದರೆ ಅವ್ರಿಗೂ ನೋವಾಗುತ್ತೆ, ಬೇಜಾರಾಗುತ್ತೆ ಅಲ್ವಾ, ನೀನೊಂದು ಮಾತು ಅಪ್ಪನ ಹತ್ರ ಹೇಳಿದರೆ ಇದಕ್ಕೆಲ್ಲ ಬಗೆಹರಿಸ್ಕೊಂಡು ಬಿಡ್ತಿದ್ವಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಆಗ ಸೂರ್ಯ, ಹೋಗಲಿ ಬಿಡೆ ಮೀನಾ, ಅದೆಲ್ಲ ಹಳೆ ಕತೆ, ಈಗ ಮತ್ತೆ ಅದನ್ಯಾಕೆ ತೆಗಿತೀಯ, ಈಗೆಲ್ಲ ಸರಿ ಹೋಯ್ತಲ್ಲ, ಚೆನ್ನಾಗಾಯಿತು, ಅದು ಮದುವೆ ಮಾಡೋಣ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಿರ್ತಾನೆ. ಆಗ ಕೇಶವ ಅಂಕಲ್ ಕೂಡ ಹೇಳ್ತಾರೆ, ಹೌದಪ್ಪ, ನಾವೇ ಎಲ್ಲರ ಹತ್ರ ಹೇಳಿಬಿಟ್ಟು ನಮ್ಮ ಮರ್ಯಾದೆನ ನಾವೇ ತಕ್ಕೊಂಡು ಬಿಡ್ತಾ ಇದ್ವಿ, ನಮ್ಮ ಮಗಳು ಇಷ್ಟೆಲ್ಲ ಮಾಡಿದಾಳೆ ಅಂದಮೇಲೆ ನನ್ನ ಸುಮ್ಮನೆ ಬಿಡ್ತಾ ಇರಲಿಲ್ಲ, ಯಾರಿಗೂ ಗೊತ್ತೇ ಆಗದೇ ಇರೋ ರೀತಿ ಎಲ್ಲ ಸಮಸ್ಯೆನೂ ನೀನು ಬಗೆಹರಿಸ್ಬಿಟ್ಟಿಯಲ್ಲಪ್ಪ, ತುಂಬ thanks ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಆಯ್ತಾಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಸೂರ್ಯ ಮೀನಾ ಹೋಗ್ತಾರೆ. ಅಲ್ಲಿಗೆ ಅವಾಗ ಮೇಕೆ ಮಂಜಣ್ಣ ಅವರು ಕೂಡ ಬರ್ತಾರೆ. ಬಂದುಬಿಟ್ಟು ಹೇಳ್ತಾರೆ, ಆಯಿತು ಕೇಶವನ್ ಬರ್ರಿ ಬರ್ರಿ ಮಂಜಣ್ಣ, ಚೆನ್ನಾಗಿದ್ದೀರಾ, ಬನ್ನಿ ಬನ್ನಿ ಒಳಗಡೆ ಅಂತ ಹೇಳಿ ಕೇಳ್ತಾರೆ. ಆಯಿತು ಅಂತ ಮಂಜಣ್ಣ ಒಳಗೆ ಬಂದ ತಕ್ಷಣ, ಒಳ್ಳೆ ಮಹಾಲಕ್ಷ್ಮಿ ಇದ್ದಂಗೆ ಇದೆಯವ್ವ ನೀನು, ನೀನು ನಿಮ್ಮ ಮನೆಗೆ ಬಂದುಬಿಟ್ಟೆ, ನಮ್ಮನೆ ಮಗನ ನಮ್ಮ ಮನೆಗೆ ಕಳಿಸ್ಬಿಟ್ಟಿಯಲ್ಲವ್ವ, ತುಂಬ ಚೆನ್ನಾಗಿ ನೀನು ಈ ರೀತಿ ಒಬ್ಬರು ನಿರ್ಧಾರ ಮಾಡಿದ್ದೀರಲ್ಲ, ತುಂಬ ಒಳ್ಳೆಯ ನಿರ್ಧಾರವ, ನಿನ್ನಂಥ ಸೊಸೆನ ನಾವು ಪಡೆಯೋಕ್ಕೆ ತುಂಬ ಪುಣ್ಯ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಆಗ ಕೇಶವನ್ ಕೂಡ ಮಾತಾಡ್ತಾರೆ, ಅವರು ಕೂಡ ತುಂಬಾ ಖುಷಿಯಾಗಿರುತ್ತೆ. ಆಗ ಮತ್ತೆ ಮಂಜಣ್ಣ ಹೇಳ್ತಾನೆ, ನಿಮ್ಮ ಯಾರೋ ನಿಮ್ಮ ಗೆಳೆಯನ ಫ್ರೆಂಡ್ ಅಂತಲ್ವಾ, ಆ ಮಗ ಬಂದು ನನ್ನ ಭಾವನ ಹತ್ರ ಎಲ್ಲ ಹೇಳ್ಬಿಟ್ಟು ಒಪ್ಸಿದ್ದಾನೆ ಅಂತ ಹೇಳ್ಬಿಟ್ಟು. ಆಗ ಕೇಶವ ಅಂಕಲ್ ಹೇಳ್ತಾರೆ, ಅವನು ನಮ್ಮ ಮನೆಯ ಮಗ ಇದ್ದಾಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಬಿಡಿ, ಹಾಗಾದರೆ ನೀವು ಏನೇನು ಬೇಕು ಅದನ್ನೆಲ್ಲ ಮಾಡ್ಕೊಳ್ಳಿ, ಮುಂದಿನ ತಿಂಗಳೇ ಏನೋ ಮುಹೂರ್ತ ಚೆನ್ನಾಗಿದೆ ಅಂತೆ, ಅವಾಗೆ ಮಾಡ್ಕೊಂಡು ನೋಡಿ ಮಾತಾಡಿಕೊಂಡು ಡೇಟ್ ಫಿಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಂಜಣ್ಣ ಹೇಳುವಾಗ ಕೇಶವಣ್ಣವರು ಹೌದಾ ಆಯಿತು ಸರಿ ಬಿಡಿ ಅಂತ ಹೇಳ್ತಾರೆ. ಆದರೆ ಮದುವೆನೂ ಹೇಗೆ ಮಾಡಬೇಕಂತ ಹೇಳ್ಬಿಟ್ಟಿದ್ರೆ ಮಾಡ್ತಿದ್ವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಕೇಶವ ಅವರು. ಆಗ ಮಂಜಣ್ಣ ಹೇಳ್ತಾನೆ, ನಿಮ್ಮ ಮಗಳು ನಿಮ್ಮ ಮದುವೆ ಇಷ್ಟ, ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಮಾಡಿ, ನಾವೇನು ಹೇಳೋದಿಲ್ಲ, ನಿಮ್ಗೆ ಹೆಂಗೆ ಅನಿಸುತ್ತೋ ಹಂಗೆ ಮಾಡಿ, ನಿಮ್ಮ ಮಗಳಿಗೆ ಏನು ಹಾಕಬೇಕು ಏನು ಮಾಡಬೇಕು ಅಂತ ನಿಮಗೆಲ್ಲ ಗೊತ್ತಿರ್ತೈತಲ್ವ, ಮಕ್ಕಳು ಹೇಗಾದರೂ ಚೆನ್ನಾಗಿರಲಿ, ಅದನ್ನೆಲ್ಲ ನಾವೇ ಸೇರಿ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ.
ಆಗ ಮಂಚ ಅದೆಲ್ಲ ನಾನೇ ಕೊಡ್ತೀನಿ ಅಂತ. ಇಲ್ಲ ನೀವೇನು ಕೊಡಬೇಡ್ರಿ, ಅದೆಲ್ಲ ಸೋದ್ರ ಮಾವ ಕೊಡೋದು ಅಂತ ಹೇಳ್ಬಿಟ್ಟು ಮಂಜಣ್ಣ ಹೇಳ್ತಾರೆ. ಅಯ್ಯೋ ಹಾಗಂದ್ರೆ ಹೇಗೆ ಅಂತ ಹೇಳಿದಾಗ, ಇಲ್ಲ ಇಲ್ಲ ಅವನು ನನ್ನ ಮಗ ಮಗ ಇದ್ದಂಗೆ ಅಲ್ವಾ, ಇವಳು ನಮ್ಮನೆಗೆ ಬರ್ತಾಳಂದರೆ ನಮ್ಮನೆ ಮಗಳು ಅಲ್ವಾ, ಇವಳಿಗೆ ಮತ್ತು ಅವ್ರಿಗೆ ಮಾಡಲಾರ್ದೆ ಮತ್ತೆ ಯಾರಿಗೆ ಮಾಡಬೇಕು ಅಂತ ಹೇಳ್ಬಿಡ್ತಾರೆ. ಆಯಿತು ಸರಿ ಬಿಡಿ ಅಂತ ಹೇಳ್ಬಿಟ್ಟು ಮಾತಾಡಿಕೊಂಡು ಹೋಗ್ತಾ ಇರ್ತಾ ಇರ್ತಾರೆ. ಈ ಕಡೆ ಮನೆಯಲ್ಲಿ ಮೀನಾ ಒಂದೇ ಸಮನ ಅಕ್ಷಿ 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 ಅಂತ ಸೀನ್ತಾ ಇರ್ತಾಳೆ ಅಡುಗೆ ಮನೆಯಲ್ಲಿ. ಆಗ ಸೂರ್ಯ ಕೂಡ ಬಂದು, ಏನೇ ನೀನು ಡಿಚ್ಚಿ ಹೊಡೆದ್ಬಿಟ್ಟು ಇದೇನೇ ಅಕ್ಷಿ ಅಕ್ಷಿ ಅಂತ ಹೊಡಿತಾ ಇದೀಯಾ, ಏನೇ ಆಯಿತು ಅಂತ ಹೇಳ್ತಾರೆ. ಆಗ ಮೀನಾ, ನಂಗೆ ಶೀತ ಆಗ್ಬಿಟ್ಟಿದೆ ಕಣ್ರಿ ತುಂಬಾ, ನೀವು ನನ್ನ ಹತ್ರ ಬರಬೇಡ್ರಿ, ನಿಮಗೂ ಬರುತ್ತೆ ಅಂತ ಹೇಳ್ತಾಳೆ. ಅಯ್ಯೋ ಬರಲಿ ಬಿಡಿ ಕಣೆ ಅಂಥೇಳಿ ಅವನ ಹತ್ರನೇ ಅವಳ ಹತ್ರನೇ ಹೋಗಿ ನಿಂತ್ಬಿಡ್ತಾನೆ ಸೂರ್ಯ. ಆಗ ಅವನಿಗೂ ಕೂಡ ಅಕ್ಷಿ ಅಕ್ಷಿ ಅಂತಲೇ ಬರುತ್ತೆ. ಇಬ್ಬರು ಇಬ್ಬರು ಸೇರಿ ಒಂದೇ ಸಮ ಅಕ್ಷಿ ಅಕ್ಷಿ ಅಂತ ಇರ್ತಾರೆ. ಆಗ ಅದನ್ನು ಶಾಂತಿ ನೋಡಿಬಿಟ್ಟು, ಏನ್ರು ನೀವು ಇಷ್ಟೊಂದು ಅಕ್ಷಿ ಅಕ್ಷಿ ಅಂತಿದ್ರೆ ನಿಲ್ಸ್ರೋ ನಿಲ್ಸ್ರೋ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ಅದೇನು ಕಾಯಿಲೆನ ಬರಬೇಡ ಅನ್ನೋಕ್ಕೆ, ಇದು ಬಾ ಅನ್ನೋಕ್ಕೆ ಬರೋಕ್ಕೆ ಹೋಗನ್ನೋ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಸೂರ್ಯ ಬೈತಾ ಇರ್ತಾನೆ. ಏ ಮತ್ತೆ ಅಕ್ಷಿ ಅಂದ್ಬಿಡ್ತಾರೆ. ಆಗ ಏನ್ರು ನೀವು ಅಕ್ಷಿ ಅಕ್ಷಿ ಅಂತಿದ್ರೆ ನಿಲ್ಸ್ರೋ ಸಾಕು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ಆಗ ಅದೇನು ನಿಲ್ಸೋಕ್ಕೆ ಹೋಗಂದು ಹೋಗೋಕ್ಕೆ ಹೋಗಲ್ಲ ಅಮ್ಮ ಅದು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ಅಲ್ಲಿಗೆ ಇಲ್ಲ ಅತ್ತೆ ನಮ್ಗೆ ತುಂಬ ಶೀತ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಯ್ತಾಯ್ತು ಹೋಗಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲ ಏ ಸಕ್ಕರೆ ಪಕ್ಕ ಹತ್ರ ಹೋಗಿ ನಿಂತ್ಕೊಂಡ್ಬಿಡೋಣ ಬಾರಿ ಮೀನಾ ಅಂತ ಹೇಳ್ತಾರೆ. ಆ ನನ್ನ ಹತ್ರ ನಾ ಬರಬೇಡ ಬರಬೇಡ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಆಗ ಮೀನಾ ಹೇಳ್ತಾಳೆ, ರೀ ಇದಕ್ಕೆ ಹವೆ ತೊಗೋಬೇಕು, ಸ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಆಗ ಶ್ರುತಿ ಕೇಳಿಸ್ಕೊಂಡು ಏನು ಹಾವಾ ಅಂತ ಹೇಳ್ತಾರೆ. ಹಾವಲ್ಲಮ್ಮ ಹವೆ ಹವೆ ಅಂತ ಹೇಳ್ತಾಳೆ. ಓ ಸ್ಟೀಮಾ ಅಂತ ಹೇಳ್ತಾಳೆ. ಹ್ಞೂ ಅದೇ ಅದೇ ಅಂತ ಹೇಳ್ತಾರೆ. ಆಗ ಬಿಸಿನೀರನ್ನು ಒಂದು ಹಾಲು ಪಾತ್ರೆಯಲ್ಲಿ ತೊಗೊಂಡು ಹಾಲಲ್ಲೇ ಕೂತ್ಕೊಂಡು ಬೆಡ್ಶೀಟ್ ಹೊಚ್ಕೊಂಡು ತುಂಬ ಹೊಚ್ಕೊಂಡು ಮೀನಾ ಮತ್ತು ಸೂರ ಹವೆ ತೊಗೊತಾ ಇರ್ತಾರೆ. ಆಗ ಶಾಂತಿ ಮತ್ತೆ ಅಲ್ಲಿಗೆ ಬಂದು ಏನ್ರು ಏನ್ರು ಮಾಡ್ತಾಯಿದ್ರ ನೀವು ಹಾಲಲ್ಲಿ, ಚೀ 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 ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ ಅವರು. ಆಗ ಮೀನು ಎದ್ದೇಳಕ್ಕೆ ಹೋಗ್ತೈತೆ, ನೀನು ಸುಮ್ಮನೆ ಕುಂದ್ರಮ್ಮ, ಆ ಅಮ್ಮಂದು ಹಂಗೆ ಇದ್ದಿದ್ದೆ ಏನೋ ಒಂದು ಮಾಡ್ತಾಳೆ, ನೀನು ಸುಮ್ಮನೆ ಇರು ಅಂತ ಹೇಳ್ರು. ಅಲ್ಲೋ ನಾನು ಕರೆಯೋದು ನಿಮ್ಗೆ ಕೇಳಿಸ್ತಾ ಇಲ್ಲನೇ, ಮೀನಾ ಏನೇ ಮಾಡ್ತಾ ಇದೀಯ ಒಳಗಡೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನಿಲ್ಲ ಅತ್ತೆ, ತುಂಬ ಶೀತ ಆಗಿತ್ತಲ್ಲ ಅದಕ್ಕೆ ಹವೆ ತೊಗೊತಾ ಇದ್ವಿ ಅಂತ ಹೇಳ್ಬಿಟ್ಟು, ಈ ಥರ ತೊಗೊಂಡ್ರೆ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಅಲ್ಲ ಹವೆ ಗಿವೆ ಹಾವು ಬಾವಿ ಅನ್ಕೊತ ಏನೇ ನೀನು ಒಂದು ಮಾತ್ರೆ ತೊಗೊಳಕ್ಕಾಗಲ್ವಾ ಅಂತ ಹೇಳಿ. ಅಯ್ಯೋ ಮಾತ್ರೆ ತೊಗೊಂಡ್ರೆ ಪ್ರಾಬ್ಲಮ್ ಆಗುತ್ತತ್ತೆ, ಮುಂದೆ ಯಾವತ್ತಾದರೂ ಈ ರೀತಿ ಹವೆ ತೊಗೊಂಡ್ರೆ ತುಂಬ ಕಡಿಮೆ ಆಗುತ್ತೆ ಅಂತ. ಹ್ಞೂ ಹೌದಾ, ಅದೆಲ್ಲ ಹೋಗಿ ನೀವು ಬೇರೆ ಕಡೆ ಮಾಡ್ಕೋಬೇಕಲ್ಲ, ಹಾಲೆಲ್ಲ ಮಾಡ್ಕೊತಾರೆ ಏನ್ರಿ ನೀವು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಶ್ರುತಿ ಮನೋಜ ಎಲ್ಲರೂ ಬರ್ತಾ ಇರ್ತಾರೆ. ಆಗ ಮನೋಜ ಕೂಡ ಫೋನ್ ನೋಡ್ಕೊತ ಬರ್ತಾ ಇರ್ತಾನೆ. ಇವರೆಲ್ಲ ಸೂರ್ಯ ಮೀನ ಇಬ್ಬರು ಎದ್ದು ನಿಂತ್ಕೊಂಡಿರ್ತಾರೆ. ಫೋನ್ ನೋಡ್ಕೊತ ಬಂದು ಆ ಬಿಸಿನೀರು ಪಾತ್ರೆಯನ್ನು ಒದ್ಬಿಡ್ತಾನೆ. ಆ ನೀರೆಲ್ಲ ಮನೋಜನ ಕಾಲ ಮೇಲೇ ಬಿದ್ದುಬಿಡುತ್ತೆ. ಆಗ ಅಯ್ಯೋ ಅಪ್ಪ ಅಪ್ಪ ಏನ್ರೋ ಇದು, ಏನ್ರೋ ನೀವು ಏನ್ರೋ ಮಾಡ್ತಾಯಿದ್ದೀರಾ ಅಂತ ಹೇಳ್ಬಿಟ್ಟು ಕೂಗಾಡ್ತಾ ಇರ್ತಾನೆ. ಆಗ ರೋಹಿಣಿ ಕೂಡ ಬಂದು, ಏನ್ರಿ ನೀವು ಸೈಡಲ್ಲಿ ಎಲ್ಲ ಇಡ ಇಡಕ್ಕೆ ಬರಲ್ವಾ, ನಿಮ್ಮ ರೂಮಲ್ಲಿ ಹೋಗಿ ಸ್ಟೀಮ್ ತೊಗೊಳಕ್ಕಾಗಲ್ವಾ, ಇಲ್ಲ ಹಾಲೆಲ್ಲ ಎಲ್ಲ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಸೂರ್ಯನಿಗೆ ಕೋಪ ಬಂದು, ಹೌದಮ್ಮ ಪೌಡ್ರಮ್ಮ, ಇವನೇನು ಅದೇನು ತುಂಬ ಬಿಸಿ ಇಲ್ಲ, ಒಂದು ಸ್ವಲ್ಪ ಬಿಸಿ ಇದೆ, ತುಂಬ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾನೆ, ಅವ್ನಿಗೇನಾಗಿಲ್ಲ. ನಮಗೆ ರೂಮ್ ಎಲ್ಲಮ್ಮ ಇದೆ ಅಂತ ಹೇಳ್ತಾರೆ. ಆಗ ಶ್ರುತಿ ಕೂಡ ಬಾಯ್ ಆಗ್ತಾಳೆ, ಹೌದು ನಿಮಗೆಲ್ಲ ರೂಮ್ ಇದೆ, ಅವ್ರಿಗೆ ರೂಮ್ ಎಲ್ಲಿದೆ, ಹಾಲಲ್ಲೇ ಅವ್ರು ಇರೋದು ಅಂತ ಹೇಳಿಬಿಟ್ಟು ಶ್ರುತಿ ಹೇಳಿದಾಗ ಆಗ ಸೂರ್ಯ ಕೂಡ ನಮಗೆ ಹಾಲಲ್ಲೇ ನೋಡಿ ಎಲ್ಲ ಹಬೆ ತೊಗೊಳೋದು, ಕಾಫಿ ಕುಡಿಯೋದು, ಟೀ ತೊಗೊಳೋದು, ಊಟ ಮಾಡೋದು ನಮಗೆಲ್ಲ ಹಾಲಲ್ಲೇ ನೋಡಿ ಅಂತ ಹೇಳಿಬಿಟ್ಟು ಕಿಂಡಲ್ ಮಾಡ್ತಾ ಇರ್ತಾನೆ. ಆಗ ಮನೋಜ ನನ್ನ ಕಾಲೆಲ್ಲ ಸುಟ್ಟಾಯಿತು, ನೀವು ಬೇಕಂತಾನೆ ಮಾಡಿದ್ದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಶಾಂತಿ ಕೂಡ ಹೇಳ್ತಾಳೆ, ಅಯ್ಯೋ ಬಟ್ಟೆ ಎಲ್ಲ ಒದ್ದೆ ಆಗಿಬಿಡ್ತಾ, ನಿನ್ನ ಕಾಲು ಸುಡುತ್ತಾ ಮನೋಜ, ಹೋಗು ಹೋಗಿ ಬಟ್ಟೆ ಚೇಂಜ್ ಮಾಡಿಬಿಡು ಹೋಗು, ಇಲ್ಲಾಂದರೆ ನಿನಗೂ ಕೂಡ ಶೀತ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾ ಇರ್ತಾಳೆ. ಆಗ ಮನೋಜ, ನಾನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನು, ನಾನು ಹೇಗಮ್ಮ ಕಾಲು ಸುಟ್ಕೊಂಡು, ನೋಡು ನನ್ನ ಬಟ್ಟೆ ಎಲ್ಲ ಒದ್ದೆ ಆಗಿದೆ, ಹೇಗಮ್ಮ ನಾನು ಹೋಗಲಿ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾನೆ. ಆಗ ಸೂರ್ಯ ಹತ್ರಕ್ಕೆ ಹೋಗಿ, ಎಲ್ಲೋ ಎಲ್ಲೋ ಕಾಲು ಸುಟ್ಟಿದೆ, ಎಲ್ಲೋ ತೋರಿಸು ತೋರಿಸು, ಎಲ್ಲೋ ನೀರು ಚೆಲ್ಲಿದೆ ನಿನ್ನ ಬಟ್ಟೆ ಮೇಲೆ ತೋರಿಸು ಅಂತ. ಏನು ಒಂದು ಪುಟ್ಕೋಸೆ ಅಷ್ಟು ಕೂಡ ತೊಯ್ದಿಲ್ಲ, ಇನ್ನು ಬಟ್ಟೆ ತೊಯ್ದಿದ್ದಂತೆ ಇವ್ನಿಗೆ ಶೀತ ಆಗ್ಬಿಡುತ್ತಂತೆ, ಹೋಗೋ ಮುಚ್ಕೊಂಡು ಹೋಗೋ ಇಲ್ಲಿಂತ್ರ, ಇಲ್ಲಾಂದರೆ ನೋಡೋ ಮತ್ತೆ ನೋಡ್ತೀಯಾ ನೋಡ್ತೀಯಾ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಆವಾಗ ಅಲ್ಲಿಂತ್ರ ಅವರಿಬ್ಬರು ಹೊರಟೋಗ್ತಾರೆ. ಈ ಕಡೆ ಈ ರೆಸಾರ್ಟಲ್ಲಿ ರವಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾ ಇರ್ತಾನೆ. ಈಗ ಶ್ರುತಿ ಕೂಡ ಅಲ್ಲೇ ಜಾಯಿನ್ ಆಗಿರ್ತಾಳಲ್ವ, ಅವಳು ಕೂಡ ಅಲ್ಲಿಗೆ ಬರ್ತಾ ಇರ್ತಾಳೆ. ಆಗ ಟೇಬಲ್ಗೆಲ್ಲ ಆರ್ಡ್ರ್ ತೊಗೊಂತ ಬಂದ್ಯಾ ಅಂತ ಹೇಳ್ತಾಳೆ. ಗುಡ್ ಗುಡ್ ಅಂತ ಹೇಳ್ತಿರ್ತಾಳೆ. ಆಗ ಏನು ಆರ್ಡ್ರ್ ಯಾರು ಇಲ್ಲಿ ಇರೋದು ಅಂತ ಹೇಳ್ಬಿಟ್ಟು ಕಸ್ಟಮರ್ ಕರಿತಿರ್ಬೇಕಾದ್ರೆ, ಹೋಗು ಶ್ರುತಿ ಯಾರೋ ಬಂದರು ನೋಡು ಕೇಳ್ಕೊಂಬ ಏನು ಆರ್ಡ್ರ್ ಅಂತ ಹೇಳ್ಬಿಟ್ಟು ಹೇಳಿದಾಗ, ಸರಿ ನೀವು ಆರ್ಡ್ರ್ ಹೇಳ್ರಿ ಅಂತ ಹೇಳಿದಾಗ ಅಷ್ಟರಲ್ಲಿ ನೀತು ಬಂದು ರವಿ ಹತ್ರ, ಏನು ಶ್ರುತಿ ಮೊದಲೇ ಇಲ್ಲಿ ಬಂದಾಗ ಹೇಗೆ ಕೆಲಸ ಮಾಡ್ತಾಳೆ ಏನೋ ಅಂತ ಅಂದ್ಕೊಂಡಿದ್ದೆ ರವಿ, ಆದರೆ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾಳೆ ಅಂತ ಹೇಳಿದಾಗ, ಹೌದು ನೀತು, ಅವಳು ಯಾವುದೇ ಕೆಲಸ ಒಪ್ಕೊಂಡ್ರು ಕರೆಕ್ಟಾಗಿ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ರವಿ ಹೇಳ್ತಾ ಇರ್ತಾನೆ. ಈ ಕಡೆ ಮೀನಾ ಆರ್ಡ್ರನ್ನ ಇದು ಶ್ರುತಿ ಮೀ ಆರ್ಡ್ರನ್ನ ಒಪ್ಕೊಂಡು ಬರ್ತಿರ್ತಾಳೆ. ಅಷ್ಟರಲ್ಲಿ ಟೆಂತ್ ಟೇಬಲ್ ಆರ್ಡ್ರ್ ನಂಬರ್ ಹೇಳ್ತಿರ್ತಾರೆ. ನಾನು ಆರ್ಡ್ರ್ ಕೊಟ್ಟು ಅರ್ಧ ಗಂಟೆ ಆಯಿತು, ಇನ್ನೂ ಬಂದಿಲ್ಲ, ಏನ್ರಿ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಸರಿ ಸರಿ ಓಕೆ ಓಕೆ ನೋಡ್ಕೊಂಡು ಬರ್ತೀನಿ ತಡಿ, ನಾನು ಚೆಕ್ ಮಾಡ್ತೀನಿ, ಅದೇನು ಚೆಕ್ ಮಾಡ್ತೀರೋ ಬೇಗ ಹೋಗ್ರಿ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾನೆ. ಆಗ ಶ್ರುತಿ ಬಂದುಬಿಟ್ಟು, ಏನು ರವಿ ನೀನು ಆ ಟೇಬಲ್ ನಂಬರ್ ಆರ್ಡ್ರ್ ಟೇ ಇದು ಬ ಆಗಿಲ್ವಾ ಕುಕ್ ಅಂತ ಹೇಳ್ಬಿಟ್ಟು ಹೇಳಿದಾಗ, ಅವ್ರು ಆರ್ಡ್ರ್ ಕೊಟ್ಟಿರೋದು ಇನ್ನೂ ಫೈವ್ ಮಿನಿಟ್ ಬೈತಾ ಇದೆ, ಹಾಕ್ಕೊಡ್ತೀನಿ ಅಂದ್ರೆ, ನೀನು ಬೇಗ ಮಾಡಲಿಲ್ಲ ಅಂದರೆ ನಾನು ಬೈಸ್ಕೋಬೇಕಲ್ಲಿ, ಬೇಗ ಮಾಡಿಕೊಡು ನೀನು ಅಂತ ಹೇಳ್ತಾರೆ. ನಾನು ಬೈಸ್ಕೊಳ್ಳಿ ಅಂತಲೇ ನೀನು ಈ ರೀತಿ ಮಾಡ್ತಾ ಇದೆಯಲ್ಲ ಅಂತ, ಹಾಗಾದರೆ ಅರ್ಧಂಬರ್ಧ ಬೆಂದಿದೆ ಹಾಕ್ಕೊಳ್ಳ ಅಂತೇಳಿ ರವಿ ಹೇಳ್ತಾನೆ. ಓ ಬೇಡ ಬೇಡ ಬೇಡ, ಚೆನ್ನಾಗೇ ಕುಕ್ ಮಾಡು, ಅವ್ರಿಗೆ ಹೇಳ್ತೀನಿ ಇನ್ನೊಂದು ಎರಡು ನಿಮಿಷ ಅಂತೇಳ್ಬಿಟ್ಟು ಹೇಳ್ತಾಳೆ. ಆಗ ಈಗ ಸೂಪ್ ಆದರೂ ರೆಡಿ ಇದೆಯಾ, ಇಲ್ಲಾಂದರೆ ಇನ್ನೊಬ್ಬ ಟೇಬಲ್ ಕೂಡ ಕೂಗಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಂ ಆಯಿತು ರೆಡಿಯಾಗಿದೆ ಅಂತ ನೋಡು ಅಲ್ಲಿ ಇಟ್ಟಿದ್ದೀನಿ ಅಂತ ಹೇಳ್ತಾರೆ. ಅಲ್ಲ ರವಿ ರೆಡಿಯಾಗಿದೆ ಅಂತ ಹೇಳಬೇಕಲ್ವಾ ಅಂತ ಹೇಳ್ಬಿಟ್ಟು ಶ್ರುತಿ ಕೇಳಿದಾಗ, ನಂದು ಮಾಡೋದಷ್ಟೇ, ರೆಡಿಯಾಗಿದೆ ಇಲ್ವಾ ಏನು ಎತ್ತ ಅಂತ ಎಲ್ಲ ನೋಡೋದು ನಿನ್ನ ಕೆಲಸ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ ರವಿ ಕೂಡ. ಆಗ ಶ್ರುತಿ ಅದನ್ನು ತೊಗೊಂಡೋಗ್ಬಿಟ್ಟು ನಿಮ್ಮ ಆರ್ಡ್ರ್ ಇನ್ನೆರಡು ನಿಮಿಷ ಬರ್ತಾ ಇದೆ, ವೇಟ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿ, ಈಗ ಇವ್ರಿಗೆ ನೀವು ಬಿಸಿ ಬಿಸಿ ಸೂಪ್ ಕುಡೀರಿ ಅಂತ ಹೇಳ್ಬಿಟ್ಟು ಹೇಳಿ ಕೊಟ್ಟು ಬರ್ತಾ ಇರ್ತಾಳೆ. ಆಗ ಅವರು ಹಲೋ ಎಕ್ಸ್ಕ್ಯೂಸ್ ಮೀ, ಸೂಪ್ ಹೇಗಿದೆ ಅಂತ ಟೇಸ್ಟ್ ಮಾಡಿ ಅಂತ ಹೇಳ್ತಾರೆ. ಯಾಕೆ ಬಿಸಿ ತಣ್ಣಗಾಗಿದೆಯಾ ಚೆಕ್ ಮಾಡಿ ಕುಡಿತಾ ಹಾಂ ಕುಡಿ, ಟೇಸ್ಟ್ ಮಾಡಿರಿ ನೀವು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಸ್ಪೂನ್ ಎಲ್ಲಿದೆ, ಅದಕ್ಕೆ ಮತ್ತೆ ನಿಮಗೆ ಟೇಸ್ಟ್ ಮಾಡಿರಿ ಅಂತ ಹೇಳಿದ್ದು ಅಂತೇಳಿ. ಓ ಹೌದಾ, ಸಾರಿ ಸಾರಿ ಅಂತ ಹೇಳ್ಬಿಟ್ಟು ಮತ್ತೆ ರವಿ ಹತ್ರ ಬಂದು, ಅಲ್ಲ ರವಿ, ಸೂಪ್ ಕೊಟ್ಟಾಗ ಸ್ಪೂನ್ ಕೊಡಬೇಕನ್ನೋದು ಹೇಳಬೇಕಲ್ವಾ, ನೀನೇನು ಹಾಗೆ ಇಟ್ಬಿಟ್ಟು ಅದು ನೋಡಿ ಆಗಲೇ ಹೇಳಿದ್ನಲ್ಲ, ನಾನು ಮಾಡೋದಷ್ಟೇ ಕೆಲಸ, ಅದನ್ನೆಲ್ಲ ಇದೆ ಇಲ್ಲೋ ಕೊಡೋದು ಬಿಡೋದು ಎಲ್ಲ ನಿಂದೇ ಅಂತ. ನಂದು ಹಲೋ ನಂದು ಆರ್ಡ್ರ್ ತೊಗೊಳೋದಷ್ಟೇ, ಆದರೂ ಏನೋ ಹೆಲ್ಪ್ ಆಗುತ್ತೆ ಅಂತ ಮಾಡ್ತಾ ಇಲ್ವಾ ಅಂತ ಹೇಳ್ತಾರೆ. ಆಯ್ತು ಆಯ್ತು ಸರಿ, ಅಲ್ಲೇ ಡ್ರಾ ಅಲ್ಲಿದೆ ತೊಗೊಂಡೋಗಿ ಕೊಡಿ. ಏನು ರೀ ನೀವು ಸ್ಪೂನ್ ತರೋಕೆ ಹೋದಾರ ಎಷ್ಟೊತ್ತು ಸ್ಪೂನ್ ಕೊಡಿರಿ ಅಂತ ಹೇಳಿದಾಗ, ಹೋಗು ಹೋಗಿ ಕಿರ್ಚಾಡ್ತಾ ಇದ್ದಾರೆ, ಹೋಗು ಸ್ಪೂನ್ ತೊಗೊಂಡೋಗಿ ಮೊದಲು ಕೊಡು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಸ್ಪೂನ್ ತೊಗೊಂಡೋಗಿ ಅಲ್ಲಿಗೆ ಕೊಡ್ತಾ ಇರ್ತಾರೆ. ಈ ಕಡೆ ಸೂರ್ಯ ಮತ್ತು ಚೇತನ ರೋಡ್ ಮೇಲೆ ಕಾರ್ ನಿಂತಿರ್ತಾರೆ ಬಾಡಿಗೆಗೋಸ್ಕರ. ಆಗ ಟ್ರಾಫಿಕ್ ಪೊಲೀಸರೊಬ್ಬರು ಇವ್ರ ಜೊತೆ ಜಗಳ ಆಡಿರ್ತಾರಲ್ಲ, ಅವರೇ ಬೈಕಲ್ಲಿ ಬರ್ತಾ ಇರ್ತಾರೆ. ಆದರೆ ಅದು ಒನ್ ವೇ ಇರುತ್ತೆ. ಆ ಕಡೆಯೇ ಫೋನಲ್ಲಿ ಮಾತಾಡ್ಕೊತ ಹೆಲ್ಮೆಟ್ ಹಾಕಿರಲ್ಲ, ಹಾಗೆ ಬರ್ತಾ ಇರ್ತಾನೆ. ಅದನ್ನು ಸೂರ್ಯ ನೋಡಿ ವಿಡಿಯೋ ಮಾಡ್ಕೊತಾ ಇರ್ತಾನೆ. ಈಗ ಚೇತನ ಯಾಕೋ ವಿಡಿಯೋ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈಗ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.